ಹಾಗೂ ಫಿಟ್ನೆಸ್ ಒಂದು ನಮ್ಮ ವಿಜಯ್ ಅವರು ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಮುದ್ದು ಮಕ್ಕಳಿಗೂ ಹಾಗೂ ತಂದೆ ತಾಯಿಯರಿಗೂ, ಪೇರೆಂಟ್ಸ್ಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಈ ಒಂದು ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಇವತ್ತೇನ ಪೇರೆಂಟ್ಸ್ ಬಂದಿದ್ದೀರಿ. ಇದು ಈ ಟ್ಯಾಲೆಂಟ್ ಅನ್ನೋದು ಎಲ್ಲರಿಗೂ ಇರೋದಿಲ್ಲ. ಅದನ್ನು ತಾವು ಗುರುತಿಸಿ ಮಕ್ಕಳಿಗೆ ಈ ರೀತಿ ಪ್ರೋತ್ಸಾಹ ನೀಡುತ್ತಿರಲ್ಲ, ಅದಕ್ಕೆ ನಾನು ನಿಮ್ಗೆ ಧನ್ಯವಾದ ಹೇಳಬೇಕಾಗ್ತದೆ. ಮುಂದೇನಪ್ಪ ಅಂದ್ರೆ, ಈ ಮಕ್ಕಳು ನಮ್ಮ ರಾಜ್ಯದಲ್ಲದೆ ರಾಷ್ಟ್ರದಲ್ಲೂ ಕೂಡ ತಮ್ಮ ಪ್ರತಿಭೆಯನ್ನು ತೋರಿಸಿ ಅವರು ಒಳ್ಳೆ ಹೆಸರುವಾಸಿಗಳು ಆಗಬೇಕು ನಮ್ಮ ವಿಜಯ ಟೀಮ್ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ. ನನ್ನೆಲ್ಲ ಮುದ್ದು ಮಕ್ಕಳಿಗೆ ನಾನು ಏನಪ್ಪ ಅಂದ್ರೆ ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭ ಹಾರೈಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.